ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಸಾಂಬಾರ್ chicken kaima unde saaru. ಇದ್ರ ಜೊತೆ ರಾಗಿ ಮುದ್ದೆ ಇರಲಿಲ್ಲ ಅಂದರೆ ಹೇಗೆ? ನಮ್ಮ ಸಿಗ್ನೇಚರ್ ಡಿಶ್ಶು ರಾಗಿ ಮುದ್ದೆ. ನಮಗೆ ಏನು ಬಿರಿಯಾನಿನೂ ಏನೂ ಇಲ್ಲ ಇದ್ರ ಮುಂದೆ. ಚಿಕನ್ ಸಾರು ಮಟನ್ ಸಾರು ಜೊತೆ ರಾಗಿ ಮುದ್ದೆ ತಿಂದ್ಬಿಟ್ರೆ ಹಾ ಹಾ ಹಾ, ಇಡೀ ದಿನ ಊಟ ಮಾಡಿಲ್ಲ ಅಂದರೆ ನಡೆಯುತ್ತೆ. ಇವತ್ತು ನಾನು ಗೌಡ್ರ ಸ್ಟೈಲಲ್ಲಿ ಚಿಕನ್ ಸಾರು ಮಾಡಿದ್ದೀನಿ. ನಮ್ಮ ಮನೇಲಿ ಯಾವಾಗಲೂ ಇದೇ ಸ್ಟೈಲಲ್ಲಿ ಮಾಡೋದು, ಬಟ್ ನಾನು ನಿಮಗೆ ಈ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇದಕ್ಕೇನು ಬೇಕು ಅಂದರೆ ಚಿಕನ್ನು ಮತ್ತು ಕೈಮಾ ಪೀಸಸ್ ಸ್ವಲ್ಪ ತೊಗೊಂಡಿದ್ದೀನಿ. ಆ್ಯಂಡ್ ಮಸಾಲೆಗೆ ಬೇಕಿರೋದನ್ನೆಲ್ಲ ಆಲ್ರೆಡಿ ನಾನು ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಫಸ್ಟು ನಮ್ಮ ಮಸಾಲೆ ರುಬ್ಕೊಳ್ಳೋಣ ಬನ್ನಿ. ಒಂದು ತವಾನ ಬಿಸಿ ಮಾಡೋಕೆ ಇಟ್ಕೊಂಡು ಅಥವಾ ಬಾಣಲಿಲಿ ನಿಮ್ಗೆ ಯಾವ್ದು ಆಗುತ್ತೆ ಅದರಲ್ಲಿ ಮಾಡಿಕೊಂಡು ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳೋಣ. ಎಣ್ಣೆಯಲ್ಲಿ ಮಸಾಲೆ ಹುರ್ಕೊಳ್ಳೋದ್ರಿಂದ ನಮಗೆ ಆ ಹಸಿಹಸಿ ಫ್ಲೇವರ್ ಸಿಗಲ್ಲ ನೆಕ್ಸ್ಟು. ಸೊ ಇದಕ್ಕೆ ನಾನು ಫಸ್ಟ್ ಇಲ್ಲಿ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂದೆರಡು ಸ್ಪೂನು ಧನಿಯಾಕಾಳು, ಹಾಗೆ ಕಾಲು ಸ್ಪೂನು ಕಾಳು ಮೆಣಸು, ಕಾಲು ಸ್ಪೂನ್ ಜೀರಿಗೆ, ಒಂದೆರಡು ಇಂಚು ಚಕ್ಕೆ, 2 ಲವಂಗ, ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಪ್ಯಾನಲ್ಲಿ. ಅದೇ ಆವಾಗಲೇ ಹೇಳ್ದಂಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮಗೆ ಹಸಿ ವಾಸನೆ ಅಷ್ಟು ಬರಲ್ಲ. ಜೊತೆಗೆ ಇದ್ರ ಜೊತೆಗೆ ಸ್ವಲ್ಪ ನಾವು ಒಂದು ಕಾಲು ಸ್ಪೂನು ಅರ್ಧ ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡ್ರೆ ಮಟನ್ ಸಾರು ಅಥವಾ ಚಿಕನ್ ಸಾರು ಏನೇ ಮಾಡುವಾಗ ನೀವು ಗಸಗಸೆ ಯೂಸ್ ಮಾಡೋದ್ರಿಂದ ನಿಮಗೆ ಟೇಸ್ಟ್ ಸ್ವಲ್ಪ ಮದುವೆ ಮನೆ ಶೈಲಿಲಿ ಮಾಡ್ತಾರಲ್ಲ, ಈಗ ಬಿಗ್ರೂಟದಲ್ಲೆಲ್ಲ ಮಟನ್ ಸಾರು ಇರುತ್ತಲ್ಲ, ಆ ಥರ ಫ್ಲೇವರ್ ಬರುತ್ತೆ ನಿಮಗೆ. ತಣ್ಣಗಾಗಲಿ, ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊಳ್ಳೋಣ. ಆಮೇಲೆ ತಣ್ಣಗಾಕಿಡೋಣ. ನೆಕ್ಸ್ಟ್ ಇವಾಗ ನಾವು ಕೈಮಾ ಉಂಡೆ ಮಾಡ್ಕೊಳ್ಳೋದಕ್ಕೆ ಕಡಲೆ ಹುಡಿ ಬೇಕು. ಅದನ್ನು ಒಂದು 4-5 ಸ್ಪೂನಷ್ಟು ಕಡಲೆ ಹುಡಿ ಮಾಡ್ಕೊಳ್ಳೋಣ. ಮಾಡಿಕೊಂಡು ನೆಕ್ಸ್ಟು ಕಾಯಿ ನೀರು ಮಾಡ್ಕೊತೀವಿ ನಾವು. ಕಾಯಿ ಸ್ವಲ್ಪ ಚೆನ್ನಾಗಿ ಯೂಸ್ ಮಾಡ್ತೀವಿ. ನಾನಿಲ್ಲಿ ಸ್ವಲ್ಪ ಗಟ್ಟಿಯಾಗಿ ಸಾಂಬಾರು ಮಾಡ್ತಿದ್ದೀನಿ. ಅಲ್ಲಿ ಸ್ವಲ್ಪ ನಾವು ಸಾಂಬಾರನ್ನೆಲ್ಲ ಅಂದರೆ ಚಿಕನ್ ಸಾಂಬಾರನ್ನ ಮೇನಾಗಿ ಸ್ವಲ್ಪ ಗಟ್ಟಿನೇ ಇರುತ್ತೆ ಕಂಪೇರಿಟಿವ್ಲಿ. ನಾವು ಈ ಕಾಯಿ ಜೊತೆಗೆ 1 ಇಂಚ್ ಚಕ್ಕೆ ಹಾಗೂ 1 ಸ್ಪೂನಷ್ಟು ಕಡಲೆ ಹುಡಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಹಾಗೆ ಆವಾಗಲೇ ಫ್ರೈ ಮಾಡ್ಕೊಂಡಿರೋವಂಥ ಮಸಾಲನ್ನು ಈಗ ರುಬ್ಬಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಆ ಗ್ರೀನ್ ಮಸಾಲ ನಾವೇನು ತವಾ ಮೇಲೆ ಹುರ್ಕೊಂಡಿದ್ವಿ ಅದನ್ನೆಲ್ಲ ರುಬ್ಬಿ ರೆಡಿ ಆಗಿದೆ. ನೆಕ್ಸ್ಟ್ ನಮಗೆ ಬೇಕಾಗಿರುವಂಥ ಮಸಾಲಗಳೆಲ್ಲ ಇವಾಗ ರೆಡಿ ಆಯಿತು. ಅರಿಶಿನ, ಈರುಳ್ಳಿ ಖಾರ, ಕಾಯಿ ನೀರು ಆ್ಯಂಡ್ ಕಡಲೆ ಹುಡಿ ಬೇಕಾಗಿರೋದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇದೆ ನಾನು ಕೈಮಾ ಉಂಡೆ ನಾನು ಸ್ಪೆಷಲ್ಲಾಗಿ ಎಕ್ಸ್ಟ್ರಾ ಮತ್ತು ಮಸಾಲ ಎಲ್ಲ ಹಾಕ್ಕೊಂಡು ಮಾಡಲ್ಲ. ನಂಗೆ ತುಂಬ ತುಂಬ ಮಸಾಲ ಇದ್ದರೆ ಇಷ್ಟ ಆಗಲ್ಲ. ಹಾಗೆ ಈ ಸಾಂಬಾರಿಗೆ ಆಡಿಸ್ಕೊಂಡಿರೋ ಮಸಾಲೆನೇ ಸ್ವಲ್ಪ ಹಾಕ್ತೀನಿ. ಇದೇ ಜಾರಿಗೆ ನಾವು ಯಾವಾಗಲೇ ಬೋನ್ಲೆಸ್ ಪೀಸ್ ಏನು ಕಟ್ ಮಾಡ್ಕೊಂಡಿದ್ದೀವಿ ಚಿಕನ್ನು, ಅದನ್ನು ಹಾಕ್ಕೊಳ್ಳೋಣ. ಅದಕ್ಕೆ ಒಂದು 2-3 ಸ್ಪೂನಷ್ಟು ಕಡಲೆ ಹುಡಿ ಹಾಕ್ಕೊಳ್ಳೋಣ. ಜಾಸ್ತಿ ಹಾಕ್ಕೊಂಡ್ರೆ ಒಂಥರ ಹಿಟ್ಟಿಟ್ಟಾಗುತ್ತೆ, ಒಳ್ಳೆ ಬಜ್ಜಿ ತಿಂದಂಗೆ ಆಗುತ್ತೆ, ಅಷ್ಟು ಫ್ಲೇವರ್ ಇರಲ್ಲ. ಆದಷ್ಟು ಬೈಂಡಿಂಗಿಗೆ ಅಷ್ಟೇ ಹಾಕ್ಕೊಳ್ಳಿ. ಅದ್ರ ಜೊತೆಗೆ 1 ಸ್ಪೂನು ಕಾಯಿ ಚಕ್ಕೆ ಹಾಡ್ಸಿರೋದು, ಹಾಗೆ 1 ಸ್ಪೂನು ಖಾರದ ಪುಡಿ, 1 ಸ್ಪೂನು ಮಸಾಲೆ ಏನು ಆಡಿಸ್ಕೊಂಡಿದ್ವಿ ಅದ್ರ ಜೊತೆಗೆ ಉಪ್ಪು ಹಾಕಿ ನೀಟಾಗಿ ಈ ಥರ ರುಬ್ಕೊಳ್ಳೋಣ. ರುಬ್ಬೋದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ, ತುಂಬ ನೈಸಾಗಿ ರುಬ್ಕೊಂಡ್ಬಿಟ್ರೆ ರಬ್ಬರಿ ಫೀಲ್ ಇರುತ್ತೆ ಉಂಡೆ, ನಿಮಗೆ ಅದು ಅಷ್ಟೊಂದು ಫ್ಲೇವರ್ಫುಲ್ ಆಗಿರೋದಿಲ್ಲ. ಅದ್ರ ಜೊತೆಗೆ ನಾನು ಇವಾಗ ಸಣ್ಣಗೆ ಹೆಚ್ಚಿರೋವಂಥ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ನೀಟಾಗಿ ಉಂಡೆ ಮಾಡ್ಕೊತೀನಿ. ಆ ಉಂಡೆಗಳನ್ನೆಲ್ಲ ಮಾಡ್ಕೊಳ್ಳೋದು ಮುಂಚೆ ಒಗ್ಗರಣೆಯಾಗಿ ಹಾಕ್ಕೊಂಡ್ಬಿಡೋಣ, because ಇವಾಗ ನಾವು ಇವಾಗಲೇ ಉಂಡೆ ಮಾಡಿಟ್ಬಿಟ್ರೆ ಅದು ನೀರು ಬಿಟ್ಬಿಡುತ್ತೆ.
ಸೊ ನಾವಿಲ್ಲೊಂದು ಕುಕ್ಕರಲ್ಲಿ 1 ಸ್ಪೂನ್ ಎಣ್ಣೆ, ಈರುಳ್ಳಿ ಮತ್ತು ಟೊಮೊಟೊನ ಒಗ್ಗರಣೆಗೆ ಹಾಕ್ಕೊತಿದ್ದೀವಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಿದ್ದೀವಿ, because ಎಲ್ಲನೂ ಆವಾಗಲೇ ಮಸಾಲೆ ಎಲ್ಲ ಆ್ಯಡ್ ಮಾಡಿರೋದ್ರಿಂದ. ಅದಕ್ಕೆ ನಾನಿಲ್ಲಿ ಸ್ಕಿನ್ ಪೀಸಸ್ ಅಂಥದ್ದು ಒಂದು 10 ಪೀಸ್ ತೊಗೊತಾ ಇದ್ದೀನಿ. ನೀವು ಅಟ್ಲೀಸ್ಟ್ ಮಾಡಬೇಕಾದ್ರೆ ಒಂದು 5 ಪೀಸ್ ಆದರೂ ತೊಗೊಳ್ಳಿ, ಇಲ್ಲಾಂದರೆ ಬರೀ ಉಂಡೆಯಿಂದ ನಮಗೆ ಸಾರೆಲ್ಲ ಅಷ್ಟು ಚೆನ್ನಾಗಿ ಟೇಸ್ಟ್ ಬರಲ್ಲ. ಸ್ಕಿನ್ ಇರೋ ಪೀಸಸ್ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇದಕ್ಕೆ ಆವಾಗಲೇ ಆ್ಯಡ್ ಮಾಡಿರೋವಂಥ ಮಸಾಲೆನ ಹಾಕೋಣ, ಗ್ರೀನ್ ಮಸಾಲಾನ.
ಆವಾಗಲೇ ಕೈಮಾ ಉಂಡೆ ಮಾಡೋದಕ್ಕೆಲ್ಲ ರೆಡಿ ಮಾಡಿಟ್ಟಿದ್ವಿ. ಅದಕ್ಕೆ ಒಂದು ಮೊಟ್ಟೆನ ಹಾಕಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಈ ಥರ
ಉಂಡೆಗಳನ್ನ ಮಾಡ್ಕೊಂಡು ಬಿಡೋಣ. ಆವಾಗಲೇ ನಾವು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಆ್ಯಡ್ ಮಾಡಿ ಇಟ್ಟಿದ್ವಿ. ಅದನ್ನು ನೀಟಾಗಿ ಈ ಥರ ಒಂದೊಂದೇ ಒಂದೊಂದೇ ಉಂಡೆ ಕಟ್ಕೊಳ್ಳೋಣ. ಇವಾಗ ಈ ಉಂಡೆಗಳನ್ನೆಲ್ಲ ಮಾಡ್ಕೊಂಡು ರೆಡಿಯಾಗಿದೆ. ಅಷ್ಟರಲ್ಲಿ ನಮಗೆ ಗ್ರೀನ್ ಮಸಾಲದಲ್ಲಿ ಚಿಕನ್ ಸ್ವಲ್ಪ ಚೆನ್ನಾಗಿ ಬೆಂದಿದೆ. ನಾವು ಇದಕ್ಕೆ ಖಾರದ ಪುಡಿ ಮಿಕ್ಸ್ ಹಾಕಬೇಕು. ಇವಾಗ ನಾನಿಲ್ಲಿ ಧನಿಯಾ ಪುಡಿ ಮತ್ತು ಖಾರದ ಪುಡಿನ ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. 2 ಸ್ಪೂನ್ ಧನಿಯಾ ಪುಡಿ ಮತ್ತು 2 ಸ್ಪೂನ್ ಖಾರದ ಪುಡಿನ ಹಾಕಿ ಮನೇಲಿ ಮಾಡಿದ ಪೌಡರ್ ಇದು. ಸೊ ನಾನು ಸ್ವಲ್ಪ ಕಲರ್ ಜಾಸ್ತಿ ಇದೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ. ನೀವು ಖಾರ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಡು ಈ ಥರ ನೀರು ಮಿಕ್ಸ್ ಮಾಡಿ ಹಾಕೋದ್ರಿಂದ ಅಲ್ಲಿ ಗಂಟು ಆಗಲ್ಲ ನಮಗೆ ಹಾಕಿದ್ರೆ. ಅಂದರೆ ಒಂದೊಂದು ಚಿಕನ್ ಪೀಸಸ್ ಹತ್ರ ಜಾಸ್ತಿ ಹೋಗಿ ಖಾರದ ಖಾರದ ಪುಡಿ ಥರ ನಿಂತ್ಕೊಳ್ಳಲ್ಲ, ಚೆನ್ನಾಗಿ ಬೇಗನೆ ಮಿಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೀರು ಮಿಕ್ಸ್ ಮಾಡಿ ಹಾಕ್ತೀವಿ. ಇದು ಸ್ವಲ್ಪ ಚೆನ್ನಾಗಿ ನೀಟಾಗಿ ಬಾಯ್ಲ್ ಆಗಲಿ. ಏಕೆಂದರೆ ನಾವಿವಾಗ ಕಾಯಿ ನೀರು ಜೊತೆನೇ ಇದನ್ನು ಹಾಕಿಬಿಟ್ರೆ ನಮಗೆ ಅಷ್ಟು ನೀಟಾಗಿ ಬೇಯಲ್ಲ. ಅಂದರೆ ಖಾರದ ಪುಡಿದು ವಾಸನೆ ಹಾಗಾಗೆ ಬರುತ್ತೆ, ಹಸಿ ವಾಸನೆ. ಅದಕ್ಕೆ ಫಸ್ಟು ಖಾರದ ಪುಡಿಲಿ ಹೀಗೆ ಬೇಯಿಸ್ಕೊಂಡು ಒಂದು ಸಲ ಬೆಂದ ಮೇಲೆ ಅದಕ್ಕೆ ನಾವು ಆವಾಗಲೇ ಆಡಿಸ್ಕೊಂಡಿರೋಂಥ ಕಾಯಿ ನೀರನ್ನ ಹಾಕೋಣ. ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡೋಣ. ನೋಡ್ಕೊಳ್ಳೋಣ, ಇದು ಕನ್ಸಿಸ್ಟೆನ್ಸಿ ತುಂಬ ಸ್ವಲ್ಪ ತಿಕ್ಕಾಗಿದೆ, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ತಿದ್ದೀನಿ. ಇನ್ನೂ ನೀರು ಹಾಕ್ಬೋದು ಇದಕ್ಕೆ. ಜೊತೆಗೆ ಉಂಡೆಗಳು ಬೇಯೋದಕ್ಕೆ ನಮಗೆ ಜಾಗ ಬೇಕಲ್ವ, ಇವಾಗ ಇನ್ನೂ ತುಂಬ ತಿಕ್ಕಾಗಿ ಇದೆ ಸಾರು. ಇವಾಗ ನಾನು ಇದಕ್ಕೆ ಆವಾಗಲೇ ರೆಡಿ ಮಾಡ್ಕೊಂಡಿರೋ ಅಂಥ ಕೈಮಾ ಉಂಡೆಗಳನ್ನ ಹಾಕ್ತಿದ್ದೀನಿ. ಇದು ಸ್ವಲ್ಪ ಕಡಿಮೆ ಮಾಡಿಕೊಂಡು, ಅಥವಾ ನಿಮಗೆ ಅಷ್ಟು ಇದಿಲ್ಲ ಅಂತಂದರೆ ಗ್ಯಾಸ್ ಆಫ್ ಮಾಡಿಕೊಂಡೇ ಹಾಕ್ಬಿಡಿ ಉಂಡೆಗಳನ್ನ. ನಾವು ಜೋರುರಿಲಿ ಹಾಕೋದ್ರಿಂದ ಉಂಡೆಗಳು ಒಡೆದೋಗೋ ಚಾನ್ಸಸ್ ಇರುತ್ತೆ. ಚಿಕನ್ ಅಷ್ಟು ಈಸಿಯಾಗಿ ಒಡೆದೋಗಲ್ಲ, ಮಟನ್ದು ಸ್ವಲ್ಪ ಬೇಗ ಇದಾಗ್ಬಿಡುತ್ತೆ. ಬಟ್ ಯಾವುದಕ್ಕೂ ನಾನು ಕಡಿಮೆ ಮಾಡ್ಕೊಂಡು ಹಾಕ್ತೀನಿ. ಸ್ವಲ್ಪ ಒಂದು ಕುದಿ ನೀಟಾಗಿ ಬೆಂದ ಮೇಲೆ ನಾವು ಕುಕ್ಕರ್ ಮುಚ್ಚಳ ಹಾಕಿಬಿಟ್ಟು ಒಂದು ವಿಷಲ್ ಬರೆಸ್ಕೊಳ್ಳೋಣ. ನೀವು ಓಪನ್ ಆಗಿ ಮಾಡ್ಬೋದು, ನಾನು ಇಲ್ಲಿ ಬೇಗ ಆಗಬೇಕಾಗಿರೋದ್ರಿಂದ ಒಂದು ವಿಷಲ್ ಬರೆಸ್ಕೊತೀನಿ. ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿ ನೋಡಿ, ಇವಾಗ ಚಿಕನ್ ಕೈಮಾ ಸಾರು ರೆಡಿಯಾಗಿದೆ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ. ಎಣ್ಣೆ ಎಲ್ಲ ನೀಟಾಗಿ ಬಿಟ್ಕೊಂಡಿದೆ. ಆ್ಯಂಡ್ ಚಿಕನ್ ಆಬ್ವಿಯಸ್ಲಿ ಒಂದು ವಿಷಲ್ಗೆಲ್ಲ ಚೆನ್ನಾಗಿ ಬೆಂದೋಗಿರುತ್ತೆ. ನನಗೆ ಕನ್ಸಿಸ್ಟೆನ್ಸಿನೂ ನನಗೆ ಓಕೆ ಇದೆ. ನಾವು ಸ್ವಲ್ಪ ಗಟ್ಟಿಯಾಗೆ ಸಾರು ಮಾಡೋದು, ಹಾಗಾಗಿ ನೋಡಿ ಏನು ಚೆನ್ನಾಗಿ ಬಂದಿದೆ, ಚೆನ್ನಾಗಾಗಿದೆ ಅಂತಂದರೆ ಸಾಫ್ಟಾಗಿ ಕೈಮಾ ಸಖತ್ತಾಗಿ ಆಗಿದೆ. ಇದ್ರ ಜೊತೆಗೆ ರಾಗಿ ಮುದ್ದೆ, ಮನೇಲಿ ಮಾಡಿರೋ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಆಹಾಹಾ, ಅದ್ರ ಮಜಾನೇ ಬೇರೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸ್ಕೊಡಿ. ಹಾಗೆ ನಮ್ಮ ಗೌಡ್ರು ಸ್ಟೈಲ್ ಚಿಕನ್ ಕೈಮಾ ಉಂಡೆ ಸಾರಿಗೆ ನಿಮ್ಮ ಕಡೆಯಿಂದ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಬರಲಿ.